ನಗರದ ಬ್ರೈಟ್ ಬಿಗಿನಿಂಗ್ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನ ಶುಕ್ರವಾರ ಹರ್ಷೋಲ್ಲಾಸದಿಂದ ಆಚರಿಸಲಾಯಿತು. ಮಕ್ಕಳ ಚಟುವಟಿಕೆಗಳಿಂದ ಶಾಲೆಯ ಆವರಣವೇ ಕಂಗೊಳಿಸಿತ್ತು. ಕಾರ್ಯಕ್ರಮವನ್ನ ಶಾಲೆಯ ಚೇರ್ಮನ್ ಸೀತಲ್ ಓಲೇಕರ್ ಉದ್ಘಾಟಿಸಿ, ಕಾರ್ಯಕ್ರಮದ ಆರಂಭದಲ್ಲಿ ದೀಪ ಬೆಳಗಿಸಿ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ನಂತರ ಮಾತನಾಡಿದ ಅವರು, ಶಿಕ್ಷಕರು ಮಕ್ಕಳಿಗೆ ಸಮರ್ಪಿತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಮಕ್ಕಳು ನೃತ್ಯ, ನಾಟಕ, ಗುಂಪುಗಾನ, ಕವಿತಾ ಪಠಣ, ಚಿತ್ರಕಲೆ ಪ್ರದರ್ಶನ ಮುಂತಾದವು ಹಲವು ಕಾರ್ಯಕ್ರಮಗಳಲ್ಲಿ ತಮ್ಮ ಅದ್ಭುತವಾದ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಮಕ್ಕಳಿಗೆ ಹೊಸ ಅನುಭವ ನೀಡುವ ಉದ್ದೇಶದಿಂದ ಶಿಕ್ಷಕರು ವಿಶೇಷವಾಗಿ ಹಾಸ್ಯ ನಾಟಕ ಮತ್ತು ಆಟೋಟಗಳನ್ನು ಕೂಡ ಹಮ್ಮಿಕೊಂಡಿದ್ದರು. ಬಳಿಕ ಶಾಲೆಯ ಪ್ರಾಂಶುಪಾಲರಾದ ನಾಜಿಯಾ ಮುದ್ಗಲ್ ಮಾತನಾಡಿ, ಮಕ್ಕಳ ಸೃಜನಶೀಲತೆ, ಧೈರ್ಯ ಮತ್ತು ಮೌಲ್ಯಾಧಾರಿತ ಶಿಕ್ಷಣ ಬೆಳೆಸುವುದು ನಮ್ಮ ಗುರಿ ಎಂದರು. ಇದೇ ಸಂದರ್ಭದಲ್ಲಿ ಶಿಕ್ಷಕಿ ಅನುಷಾ ತಳವಾರ್, ಕಿರಣ್ ನಿಡಗುಂದಿ, ಪರಿಚಾರಕರಾದ ಅಂಜುಮ್, ಮಂಜುಳಾ ಸುಂಕತ್ ಸೇರಿದಂತೆ ಮುದ್ದು ಮಕ್ಕಳು ಮತ್ತು ಉಪಸ್ಥಿತರಿದ್ದರು.
Three, start.
Happy Children's Day. ಇವತ್ತು ನಮ್ಮ ಬ್ರೈಟ್ ಬಿಗಿನಿಂಗ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಭಾಳಷ್ಟು ಖುಷಿ ಅನಿಸುತ್ತೆ ಮಕ್ಕಳನ್ನು ನೋಡ್ತಾ ಇದ್ರಪ್ಪ ಅಂದ್ರೆ. ಪ್ರತಿದಿನ ಮಕ್ಕಳನ್ನು ನೋಡೋದಕ್ಕೂ ಇವತ್ತು ಆ ಮಕ್ಕಳಲ್ಲಿರ್ತಕ್ಕಂಥ ಉತ್ಸಾಹ, ಹುಮ್ಮಸ್ಸು, ಹುರುಪು, ಅವರ ಒಂದು ನಗು, ಅವನ್ನೆಲ್ಲ ನೋಡ್ತಾ ಇದ್ದಪ್ಪ ಅಂತಂದ್ರೆ ಯಾವುದೋ ಒಂದು ಆ ಒಂದು ಲೋಕಕ್ಕೆ ಹೋಗಿವೇನೋಪ್ಪ ಅಂತ ಒಂದು ಭಾಸವಾಗುತ್ತೆ. ಆ ಮುದ್ದು ಮಕ್ಕಳು ಆ ಕಲರ್ಫುಲ್ ಆಗಿರ್ತಕ್ಕಂಥ ಡ್ರೆಸ್ಗಳನ್ನು ಹಾಕ್ಕೊಂಡು ನೋಡ್ಲಿಕ್ಕೆ ಎಷ್ಟು ಮುದ್ದು ಮುದ್ದಾಗಿ ಆ ಮಕ್ಕಳೆಲ್ಲ ರೆಡಿಯಾಗಿ ಬಂದಿರತಕ್ಕಂಥದ್ದು. ಅಂದರೆ ಆ ಒಂದು ಮುಗ್ಧ ಆ ಒಂದು ಮುಗ್ಧ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ನಗುವನ್ನು ನೋಡ್ತಾ ನಾವು ಕೂಡ ಆ ಮಕ್ಕಳೊಂದಿಗೆ ಮಕ್ಕಳಾಗಿ ಇವತ್ತು ನಮ್ಮ ಬ್ರೈಟ್ ಬಿಗಿನಿಂಗ್ ಶಾಲೆಯೊಳಗೆ ನಾವು ಆ ಮಕ್ಕಳ ದಿನಾಚರಣೆನ ಆಚರಣೆ ಮಾಡಿದ್ವಿ. ಈ ಶಾಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು, ಅಂದರೆ ನಮ್ಮ ಶಾಲೆಯ ಸೆಕ್ರೆಟರಿ ಆಗಿರ್ತಕ್ಕಂಥ ನಾಜಾ ಮೇಡಮ್ ಅವರು ಆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಡೆಕೋರೇಷನ್ಗಳನ್ನು ಮಾಡಿ ಮಕ್ಕಳಿಗೆಲ್ಲವನ್ನ ರೀತಿಯೊಳಗೆ ಅವರಿಗೆ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿ ಬಹಳಷ್ಟು ಒಂದು ಕಾರ್ಯಕ್ರಮಗಳನ್ನು ಇನ್ನೂ ಮಕ್ಕಳಿಗೆ ಆಟ ಆಡಿಸೋದು, ಡ್ಯಾನ್ಸ್ ಮಾಡಿಸೋದು, ಇವೆಲ್ಲವನ್ನು ಕೂಡ ಇವತ್ತು ಮಕ್ಕಳ ದಿನಾಚರಣೆ ವಿಶೇಷವಾಗಿ ಆ ಒಂದು ಮಕ್ಕಳಿಗೆ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿ ಇವತ್ತು ಅವರ ದಿನ. ಇವತ್ತು ಅವ್ರು ಏನು ಹೇಳ್ತಾರ ಅವನ್ನೆಲ್ಲವನ್ನು ಮಾಡುವಂಥದ್ದು ಪ್ರತಿ ವರ್ಷವೂ ಕೂಡ. ಅಂದರೆ ಮುನ್ನೂರ ಅರವತ್ತೈದು ದಿನದೊಳಗೆ ಅವರು ನಮ್ಗೆ ಪ್ರತಿನಿತ್ಯವೂ ಅವ್ರು ನಾವು ನಾವು ಅವರನ್ನು ಇದು ಮಾಡ್ತಾ ಇರ್ತೀವಿ, ಅಂದರೆ ಅವ್ರಿಗೆ ಕಲಿಸ್ತಾ ಹೋಗ್ತಾ ಇರ್ತೀವಿ. ಇವತ್ತು ಮಕ್ಕಳಿಗೆ ಇಷ್ಟ ಆಗುವಂಥ ಒಂದು ಆಟಗಳಾಗಿರ್ಬೋದು, ನೃತ್ಯಗಳಾಗಿರ್ಬೋದು, ಗೇಮ್ಸ್ಗಳಾಗಿರ್ಬೋದು, ಈ ರೀತಿ ಅನೇಕವಾಗಿರ್ತಕ್ಕಂಥ ಗುರು ಕಾರ್ಯಕ್ರಮಗಳನ್ನು ಕೂಡ ಇವತ್ತಿನ ದಿವಸ ನಮ್ಮ ಶಾಲೆಯೊಳಗೆ ಹಮ್ಮಿಕೊಂಡಿದ್ದೀವಿ. ಆಮೇಲೆ ಆ ಮಕ್ಕಳಿಗಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಇವತ್ತು ನಾವೆಲ್ಲರೂ ಕೂಡ ಒಂದು ಮಕ್ಕಳಿಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮನೋರಂಜನೆಯನ್ನು ನೀಡ್ತಾ ಇರ್ತಕ್ಕಂಥದ್ದು ಇದು ಒಂದು ನಮ್ಮ ಶಾಲೆಯ ವಿಶೇಷತೆ ಆಗಿರುತ್ತೆ. ಪ್ರತಿ ವರ್ಷವೂ ಕೂಡ ನಾವು ನಮ್ಮ ಶಾಲೆಯೊಳಗೆ ಮಕ್ಕಳ ದಿನಾಚರಣೆ ಮಾಡ್ತಾ ಇದ್ವಿ. ಅದರಲ್ಲೂ ಈ ವರ್ಷ ಕೂಡ ಅಂದರೆ ವಿಶೇಷವಾಗಿ ಈ ವರ್ಷ ಅನೇಕ ರೀತಿಯಾಗಿರ್ತಕ್ಕಂಥ ಡೆಕೋರೇಷನ್ಗಳನ್ನು ಕೂಡ ಇದು ಮಾಡಿದ್ವಿ. ಕಳೆದ ಬಾರಿ ನಾವು ಮಕ್ಕಳೊಂದಿಗೆ ಮತ್ತು ಅವರ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅಂದ್ರೆ ಗ್ರ್ಯಾಂಡ್ ಪೇರೆಂಟ್ಸ್ ಡೇಯನ್ನು ಮಾಡಿದ್ವಿ, children's day with grand parents day ಮಾಡಿದ್ವಿ. ಈ ವರ್ಷ ಚಿಲ್ಡ್ರನ್ಸ್ ಡೇ ಮಾಡಿದ್ವಿ. ಮತ್ತು ಇವ ಮುಂದಿನ ದಿನಗಳಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡೋರಿದ್ದೀವಿ. ಹೀಗೆ ತಮ್ಮೆಲ್ಲರ ಸಹಕಾರವೂ ಕೂಡ ನಮ್ಮ ಶಾಲೆಯ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತು ಎಲ್ಲರಿಗೂ ಕೂಡ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ನಾನು ನನ್ನ ಮಾತು ಮುಗಿಸ್ತೀನಿ.